ಐದಾರು ಓಟ್ ಹೋಸ್ಟೆಲ್ ಹೋಸ್ಟೆಲ್ ಬೆಲೆ ಆಗ್ತದೆ ಮೆಷಿನ್ಸ್ ನಾನು ಹೇಳ್ತಾ ಇದ್ದೀನಿ ಸೆವೆಂಟಿ ಏನಾಗುತ್ತೆ ಒಂದೊಂದು ಊರಲ್ಲಿ ಒಂದೇ ಸೈಡು ಆರ್ನೂರು ಏಳ್ನೂರು ರೋಟ್ ಓಟ್ ಬಿದ್ದೋಗಿ ಹೇಳಿದ್ದೆ ಹೌದು ಒಬ್ಬೇ ವ್ಯಕ್ತಿಗೆ ಮಾಬ್ ಓಟಿಂಗ್ ಆಗ್ಬಿಟ್ಟಿದ್ರು ಅವಾಗ ಸಿಗ್ನೇಚರ್ಸು ನಾನ್ನೂರು ಇದೆ ಓಟ್ ನಾನ್ನೂರ ಐವತ್ತಾಗ್ಬಿಟ್ಟಿದೆ ಅದನ್ನ ಚೆಕ್ ಮಾಡಬೇಕು ಅದ್ರಲ್ಲಿ ಮಾರ್ಕ್ ಫೋನ್ಸ್ ಇರೋದಕ್ಕೆ ಆರ್ಜಿನ್ ಕಡಿಮೆ ಇತ್ತಲ್ಲ ಇದನ್ನೆಲ್ಲ ಬಗೆಹರಿಸ್ಬೋದು ಅಂತ ನಾನು ಕೇಳಿದೆ ನಾವು ಕೇಳೋದನ್ನ ಹೇಳೋ ಪರಿಸ್ಥಿತಿಯಲ್ಲೇ ಇಲ್ಲ ನಮಗೇನೇನು ಈ ಅನುಭವಗಳಾಗಿತ್ತು ಅದೆಲ್ಲ ತಿಳಿಸ್ಬೇಕು ಸುಪ್ರೀಂಕೋರ್ಟ್ ನಾನು ಎಮ್ ಟ್ವೆಂಟಿ ಫೋರ್ಗೆ ಹೋಗ್ಬೇಕು ಸುಪ್ರೀಂ ಕೋರ್ಟ್ಗೆ ಹೋರಾಟ ಅಂದರೆ ನಾನು ಎಮ್ ಎಲ್ ಎ ಆಗಬೇಕು ಇವನ್ನೆಲ್ಲ ಈ ಥರ ಏನು ಮಾಡಬೇಕು ಬಂದಾಗ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಆಡಳಿತ ಜಿಲ್ಲಾಡಳಿತಗಳು ಅನ್ನೋದು ತಿಳಿಸ್ಬೇಕು ಇವತ್ತು ನನಗಾಗಿದ್ದು ನೆಕ್ಸ್ಟ್ ಮುಂದೆ ಅವ್ರಿಗೆ ಆಗಬಾರ್ದು

ಮಾತಾಡಿದ್ರೆ ಮಾತಾಡದೆ ನೋಡಿ ಅಷ್ಟು ಗೌರವ ಕೊಟ್ಟಾಗ ಚಾಚಿತರು ಗೆದ್ದಿದ್ದಾರೆ ಅಲ್ವಾ ಗೆದ್ದು ನಂಗೆ ಮಾತಾಡ ಮಾತಾಡೋ ಅವ್ರ ಕಂಗ್ರಾಜನ್ ಅಲ್ವಾ ಇವತ್ ಇವತ್ತು ಅವ್ರ ಗೌರವ್ ನೀವು ಹೇಳಿದ್ರಲ್ಲ ಗೌರವದಿಂದ ಮಾತಾಡಿದ್ರು ಅವ್ರ ಬಗ್ಗೆ ಮಾತಾಡಲ್ಲ ನೀವು ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೀನಿ ನೋಡಿ ಅವಾಗ್ಲೂ ಹಂಗೆ ರಿಸಲ್ಟ್ ಬಂದಾಗ ಹಿಂಗೆ ಇರ್ತೀನಿ ಹಂಗೆ ಇರ್ತೀನಿ ಈ ರಾಜಕೀಯ ನನ್ನ ಜೀವನ ಅಲ್ಲ